ಯಾಕವ್ವ ಇದು ಯಾಕೆ ಹಿಂಗೆ ಅಳ್ತಾ ಇದೀ? ಹಾ, ಹೊಟ್ಟೆ ಹಿಟ್ಟು ತಿಂದಿಲ್ಲ, ಸ್ಕೂಲ್ಗೂ ಹೋಗಿಲ್ಲ, ಇವತ್ತು ಹಿಂಗೆ ಅಳ್ತಾ ಕೂತಿದೆಯಲ್ಲ ಬೆಳಿಗ್ಗೆಯಿಂದ, ಸರಿಯಾ? ನನ್ನ ಅಮ್ಮನ ಹತ್ರ ಕರ್ಕೊಂಡು ಹೋಗಜ್ಜಿ, ನನ್ನ ಅಮ್ಮ ನೋಡ್ಬೇಕು, ಪಾಪು ನೋಡ್ಬೇಕು, ನನ್ ಕರ್ಕೊಂಡು ಹೋಗು. ಹಿಂಗೆ ಹಠ ಮಾಡ್ಕೊಂಡು ಕೂತ್ಕೊಂಡ್ರೆ ಆಗ್ತದ ನೀನು? ಹಾ, ಸಾವಿರಾರು ರೂಪಾಯಿ ಫೀಸ್ ಕಟ್ಬಿಟ್ಟು ಕಾನ್ವೆಂಟ್ಗೆ ಹೋಗ್ದಾನೆ ಹಿಂಗೆ ಹತ್ಕೊಂಡು ಕೂತಿದ್ಯಲ್ಲ ಬೆಳಗ್ಗೆಯಿಂದ, ಅದೇನು ತಿಂದಾನೆಯಾ? ನಿಮ್ಮ ಅಮ್ಮ ತಕ್ಕ ಹೆಂಗೆ ಕರ್ಕೋಗನೆ? ಈ ಸ್ಕೂಲ್ಗೆ ಹೋಗೋರು ಯಾರು? ಹಾಂ, ಈ ಸ್ಕೂಲ್ಗೆ ಹೋಗೋರು ಯಾರು? ನೀನು ಅಲ್ಲೋ ಕೂತ್ಕೊಂಡ್ರೆ ಸರಿ ಬಿಡು. ನಿಮ್ಮ ಅಪ್ಪ ತಾನೇ ಹೋಗಿ ನೋಡ್ಕೊಬರೀ ನಿಮ್ಮ ಅಮ್ಮನ. ನಡಿ, ತಿನ್ನಡಿ, ಏನಾದ್ರು ಹೊಟ್ಟೆಗೆ ಸಿಕ್ಕಿಲ್ಲ. ಬೇಡ ನಂಗೆ, ನಂಗೇನು ಬೇಡ. ಇದು ಒಳ್ಳೆ ಕತೆ ಆಯ್ತಲ್ಲ, ಏನಪ್ಪ ಮಾಡಣೆ? ಹಾಂ, ಇವ್ರ ಅಪ್ಪಾರೆ ಇನ್ನೂ ಬರ್ನಿಲ್ಲ. ಅಯ್ಯೋ ದೇವ್ರೇ, ಹಾಕತ್ತೆ ಬೆಳಿಗ್ಗೆಯಿಂದ ಒಂದೇ ಸಮ ಅಳ್ತಾವಳಲ್ಲ, ಹೇಳಿದ ಮಾತು ಕೇಳ್ತಾ ಇಲ್ಲ. ಅಮ್ಮ ಬೇಕು, ಅಮ್ಮ ಬೇಕು, ಅಮ್ಮ ಯಾಕೆ ನಾನು ಬಿಟ್ಬಿಟ್ಟು ಹೋದ್ರಪ್ಪ? ಅಯ್ಯೋ ಸುಮ್ ಕೂತ್ಕೋ. ಏ ನೀನೇ ಸರಿಯಾ? ಒಳ್ಳೆ ಕತೆ ಆಯ್ತು ನಿಂದು. ಅಮ್ಮ ಯಾವಾಗಲೂ ನಿಂತವ ಕೂತ್ಕೊಳಕತ್ತಿದ್ದ? ಅವ್ರ ಅಮ್ಮನ ಮನೆಗೆ ಹೋಗ್ಬೇಡ್ಬೇಡು. ಓ ಇದೊಳ್ಳೆ ಆಯ್ತು ಕತೆ ಆಯ್ತಲ್ಲ ಇವಳ್ದು. ಹೇಳ್ತಾ ಇದ್ದೆ ಅವಳಿಗೆ, ನೇತ್ರಂಗೆ ಜಾಸ್ತಿ ತಲೆ ಮೇಲೆ ಕೂರ್ಸ್ಕೊಬೇಡ, ಮುದ್ದು ಮಾಡಬೇಡ ಇವಳನ್ನ, ಬಿಟ್ಬಿಡು ಬಿಟ್ಬಿಡು ಅಂತ. ಹಾಂ, ನನ್ನ ಮಾತು ಕೇಳಲಿಲ್ಲ, ಈಗ ನೋಡಿ ಹೆಂಗೆ ಹಾಡ್ತಾ ಕೂತಿದ್ದೀನಿ ನೀನು ಅಂತ. ಏನಜ್ಜಿ ನೀನು? ಅಮ್ಮ ನನ್ನ ಬಿಟ್ಬಿಟ್ಟು ಹೋಗಿರೋ ಸರಿ ಅಂತ ಹೇಳ್ತಾ ಇದೀಯ ನೀನು? ಯಾಕೆ ನಿಂಗೆ ನನ್ನ ಅಮ್ಮನ ಜೊತೆ ಇರೋದು ಇಷ್ಟ ಅಲ್ವಾ? ಅಯ್ಯಯ್ಯೋ, ನಿಮ್ಮ ಅಮ್ಮನ ಜೊತೆ ಇರಬೇಡ ಅಂತ ಹೇಳಿದ್ ನನ್ನಿಂದ, ಹಿಂಗೆ ಆಡ್ಕೊಂಡು ಕೂತಿದ್ಯಲ್ಲ ತಿಂದಾನೆ ಉಣ್ದಾನೆ ಅಂತ. ಬೇಡ, ನಾನು ಅಮ್ಮ ನೋಡೋ ತನಕ ನಾನು ಏನು ತಿನ್ನಲ್ಲ ಅಜ್ಜಿ, ನನ್ಗೇನು ಬೇಡ. ಸರಿ ಆಯ್ತು ತಿನ್ನಡಿ, ನಿಮ್ಮ ಅಪ್ಪ ಬರ್ತಾನೆ, ಬಂದಿಡ್ಕೆ ಹೇಳ್ತೀನಿ ಕರ್ಕೋಗಪ್ಪ ಅವ್ರ ಅಮ್ಮನ ತಕಂತ ಇವಳನ್ನ ಅಂತ. ಹೋಯ್ತಾನೆ, ಕರ್ಕೊ ಹೋಯ್ತಾನೆ, ನಡಿ ತಿನ್ನಡಿ, ನಿಮ್ಮ ಅಪ್ಪ ಬರೋಷ್ಟ್ರಲ್ಲಿ ತಿಂದ್ಬಿಟ್ಟು ರೆಡಿಯಾಗಿ ನಡಿ. ಬೇಡ, ಅಪ್ಪ ಬರ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ಮೇಲೆ ನಾನು ತಿನ್ನೋದು. ನಂಗೇನು ಬೇಡ, ನನ್ನ ಅಮ್ಮ ನೋಡ್ಬೇಕಮ್ಮ, ಅಮ್ಮ. ಅಯ್ಯೋ ಏನಪ್ಪ ಮಾಡಣೆ, ಇವ್ಳು ಕರ್ಕೊಂಡೋಗಲ್ಲಿ ಬಿಟ್ರೆ ಸರಿ ಅದದ? ಹಾ, ಏನು ಮಾಡಣೆ ಇವಳನ್ನ, ಹೇಳಿದ ಮಾತ ಕೇಳಕ್ಕಿಲ್ವಲ್ಲ. ಅಯ್ಯೋ ಕಾಣಕನ ಹಾಕತ್ತೆ, ಹೆಂಗಾರೆ ಹೇಳಿ ಅವ್ರ ಅಪ್ಪರ ಗಂಟೆ. ಅಯ್ಯೋ ಸುಮ್ನಿರೋ ತಾಯಿ, ಸುಮ್ನಿರು. ಅಯ್ಯೋ ಹಿಂಗ್ ಬಿಕ್ಕಡ್ಸ್ಕೊಂಡ್ ಬಿಕ್ಕಡ್ಸ್ಕೊಂಡ್ ಹತ್ತತೆ ಉಸ್ಕಿಸ್ ಇಟ್ಕೊಂಡದು, ಇದು ಯಾಕೆ ಹಿಂಗ್ ಆಡ್ತಾ ಇದ್ದೀನಿ ನೀನು? ಹಾ ಬುಡ ಕೇಳಿಕ, ಹೊಡಿಬಾರ್ದು ಹೊಡಿಬಾರ್ದು ಅಂತ ನಾನು ಸುಮ್ಮನಿದ್ರೆ ಹಠ ಮಾಡ್ಕೊಂಡು ಕೂತಿದ್ದೆ ನೀನು. ಅಮ್ಮ ಬೇಕು. ಯಾಳದನ್ ಎಲ್ಲಪ್ಪ ಇಷ್ಟೊತ್ತಾದ್ರೂ ಬರ್ನಿಲ್ವಾ ರಾಕೇಶ? ಅಯ್ಯೋ ಇಷ್ಟು ದಿನ ಇಷ್ಟೊತ್ತಿಗೆ ಬರ್ತಿದ್ದ, ಹೋಗತ್ತಕ್ಕೆ.
ಅಮ್ಮ, ಯಾಕೆ ಹಿಂಗೆ ಹೇಳ್ತಾಳೆ ಇವಳು?
ಅಯ್ಯೋ ನೀನ್ ಏನೆಲ್ಲ ಮಾಡ್ತಿದ್ದೆ ಇಷ್ಟೊತ್ತು ಗಂಟೆ? ಆಫೀಸ್ ಬಿಟ್ಮೇಲೆ ಮನೆಗೆ ಬರಕಾಕಿಲ್ ನೀನು? ಹಾ ಎಷ್ಟೊತ್ತಾಯ್ತು, ಇಷ್ಟೊತ್ತಿಗೆಲ್ಲ ಬತ್ತಿದ್ದಲ್ಲ.
ನಿನ್ನ ಮಗಳು ನೋಡಿದ್ರೆ ಬೆಳಗ್ಗೆಯಿಂದ ಏನು ತಿಂದಿಲ್ಲ ಉಂಡಿಲ್ಲ, ಕಾನ್ವೆಂಟ್ಗೂ ಹೋಗಿಲ್ಲ, ಹತ್ಕ ಕೂತದೆ. ಫೋನ್ ಮಾಡಿದಿಲ್ವ ನಾನು ನಿನ್ಗಾಗ್ಲೇ ಬಾ ಅಂತ? ಸರಿ ಬಿಡು.
ಅಮ್ಮ, ಹೊರಗಡೆ ಸ್ವಲ್ಪ ಕೆಲಸ ಇತ್ತು. ಏನಂತ ಇವಳಿಗೆ?
ಅವ್ರ ಅಮ್ಮನ್ ನೋಡ್ಬೇಕಂತೆ. ಅವ್ರ ಅಮ್ಮನ್ ನೋಡ್ತಾನೆ ಏನು ತಿನ್ನಕ್ಕಿಲ್ವಂತೆ, ಏನು ಉಣ್ಣಕ್ಕಿಲ್ವಂತೆ. ಹಾಂ, ಕಾನ್ವೆಂಟ್ಗೂ ಹೋಗಿಲ್ಲ, ಹೊತ್ಕೊಂಡ್ ಕೂತವಳೆ ಬೆಳಿಗ್ಗೆಯಿಂದ ಒಂದೇ ಸಮ ಬಿಕ್ಕಡ್ಸ್ಕೊಂಡು ಉಸಿರು ಗಿಸ್ರು ಕಟ್ಕೊಂಡ್ರೆ ಏನು ಮಾಡೇನೆ? ಹಾಂ, ಎಷ್ಟು ಹೇಳಿದ್ರು ಕೇಳ್ತಿಲ್ಲ, ಹಠ ಹಠ ಹಠ. ನಿನ್ ಹೆಡ್ತಿ ಪಡ್ಕೊಂಡೆ ನಾನು, ಅವಳನ್ನ ಅಷ್ಟೊಂದು ಇದು ಮಾಡಬೇಡ, ಮುದ್ದು ಮಾಡಬೇಡ, ತಲೆ ಮೇಲೆ ಕೂರ್ಸ್ಕೊಬೇಡ ಅಂತ. ಮಗಳು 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 ಅಂತಿದ್ಲು. ಈಗ ನೋಡಿ ಹೆಂಗೆ ಹತ್ಕ ಕೂತಿದ್ದಾಳಂತ. ಇವಳು ಕರ್ಕೊಂಡೋದ್ರೆ ಸರಿಯಾದ ಅಲ್ಗೆ.
ವಿದ್ಯಾ, ಏನಿದು ನಿಂದು? ಯಾಕೆ ಹಿಂಗೆ ಅಳ್ತಿದ್ಯಾ ನೀನು?
ಅಪ್ಪ, ಅಮ್ಮಂತ ಕರ್ಕೊಂಡು ಹೋಗು ನನ್ನ. ನನ್ನ ಅಮ್ಮ ನೋಡ್ಬೇಕು, ಅಮ್ಮ ನೋಡ್ಬೇಕಪ್ಪ. ಅಮ್ಮ ಯಾಕಪ್ಪ ನನ್ ಬಿಟ್ಟು ಹೋದ್ಲು? ಅವಳು ಗೊತ್ತು ತಾನೇ ನಾನು ಇರಲ್ಲ ಅಂತ. ನನ್ ಕರ್ಕೊಂಡು ಹೋಗಪ್ಪ.
ನೋಡು, ಆಯಿತು, ಸುಮ್ಮನೆ ಕರ್ಕೊಂಡು ಹೋಗ್ತೀನಿ. ಈಗ ಯಾಕೆ ಏನು ತಿಂದಿಲ್ಲ ನೀನು? ಹಾಂ, ಸ್ಕೂಲ್ಗೆ ಹೋಗ್ಬೇಕು ತಾನೆ? ಹಾಂ, ನಿನಗೆ ಎಷ್ಟೊಂದು ಫೀಸ್ ಕಟ್ಬಿಟ್ಟು ನೀನು ಸ್ಕೂಲ್ಗೆ ಹೋಗ್ದೆ ಹಿಂಗೆ ಹತ್ಕೆ ಕುತ್ಕೊಂಡ್ರೆ ಸರಿ ಆಯ್ತದಾ? ಈಗ ನೀನು ಕರ್ಕೊಂಡು ಹೋದ್ರು ನೋಡ್ಕೊಂಡು ವಾಪಸ್ ಬರ್ಬೇಕಾಯ್ತದೆ. ಅಲ್ಲಿ ಅಮ್ಮನ ಜೊತೆ ಹೆಂಗಿರ್ತೀಯಾ? ಅಮ್ಮ ಅಲ್ಲಿರ್ತಾಳೆ ತಾನೆ? ನಿನ್ಗೆ ಇಲ್ಲಿ ಸ್ಕೂಲೆಲ್ಲ ಹಾಳಾಗಲ್ವಾ, ವೇಸ್ಟ್ ಆಗಲ್ವಾ? ಹಾಂ, ಓದ್ಬೇಕಲ್ವಾ ನೀನು? ಹಾಂ, ಆಯಿತು, ನಾನು ಹೋಗೋದ ಈಗ. ನಾವಿಬ್ಬರು ಹೋಗ್ಬಿಟ್ಟು ಅಮ್ಮನ ಮಾತಾಡ್ಸ್ಕೊಂಡು ಬರೋಣ, ಆಯಿತಾ? ಸರಿ, ತಿನ್ನು ಈಗ. ಅಮ್ಮ ಅಜ್ಜಿ ಊಟ ಹಾಕೊ ಬರ್ತಾರೆ, ತಿನ್ನಬೇಕು, ಅಳ್ಬಾರ್ದು, ಸುಮ್ಮನಿರೀಗ.
ಪ್ರಾಮಿಸ್, ನಾನು ಕರ್ಕೊಂಡು ಹೋಗ್ತೀಯಾ?
ಹೇಳ್ದಷ್ಟು ಕೇಳು, ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಿಲ್ವಾ? ಸುಮ್ಮನಿರೀಗ. ಅಮ್ಮ, ಹೋಗೋ, ಅವ್ನಿಗೆ ಏನಾದರೂ ಹಾಕೋಬಾ, ತಿನ್ನಿಸ್ತೀನಿ. ಹಾಂ, ಗುಡ್, ಆಯಿತು, ಈಗ ತಿನ್ನು. ಹಾಂ, ಅಮ್ಮನ ಹತ್ರ ಹೋಗೋಣ, ಆಯ್ತಾ?
ಸರಿ ಇರಪ್ಪ, ಹಾಕಬತ್ತೀನಿ, ತಿನ್ಸುವೆ. ಬೆಳಿಗ್ಗೆಯಿಂದ ಒಂದೇ ಸಮ ಹಠ ಮಾಡ್ಬಿಟ್ಲಲ್ಲ. ಹಾ, ಹಠ ಮಾರಿ ಹಠ ಮಾರಿ. ಆ ರೋನಂಗೆ ಒಳ್ಳೆ ಬುದ್ಧಿ ಕಲ್ತಿದ್ದಲ್ಲ. ಹಾ, ರೋವನ್ ಗುಣನೇ ಬಂದ್ಬಿಟ್ಟದೆ. ಎಷ್ಟು ಬೆಳೆಸಿದ್ರು ನಾವು ಏನು ಪ್ರಯೋಜನ?
ಅವ್ವ, ಈಗ ಅದೆಲ್ಲ ಯಾಕೆ? ಹೋಗು, ಹಾಕಬರ್ಗು ತಿನ್ನಿಸ್ತೀನಿ ನಾನು.
ಏನಕ್ಕಪ್ಪ, ಅಮ್ಮ ಒಳ್ಳೆ ಬುದ್ಧಿ ಕಲ್ತಿಲ್ವಾ? ಯಾಕಂಗೆಲ್ಲ ಹೇಳ್ತೈತೆ ಅಜ್ಜಿ? ನೇತ್ರಮ್ಮ ಒಳ್ಳೆಯವರು ತಾನೆ?
ಹಾಂ ಹಾಂ, ನೇತ್ರಮ್ಮ ಒಳ್ಳೆ ಒಳ್ಳೆ ಕಣಪ್ಪ, ನೇತ್ರಮ್ಮಂಗೆ ಹೇಳ್ತಾ ಇಲ್ಲ. ಹ್ಞೂ ಸರಿ, ಈಗ ನೀನು ತಿನ್ಕೊಬಿಟ್ರೆ ಹೋಗೋಣ, ಆಯ್ತಾ?
ಅಬ್ಬ, ಇಲ್ಲೇನು ತಿನ್ನೋದು ಬೇಡ, ಅಮ್ಮನ ಮನೆಗೆ ಹೋಗಿ ತಿನ್ನೋಣ. ನಡಿಯಪ್ಪ, ಅಲ್ಲೇ ಹೋಗೋಣ.
ಏನಿದು ವಿದ್ಯೆ, ನೀನು ಹಠ ಮಾಡ್ತಿರೋದು? ಹೇಳ್ದಷ್ಟು ಕೇಳು, ಇಲ್ಲಿ ತಿನ್ನು ಈಗ. ಹೋಗೋಣ ಅಂತ ಹೇಳ್ತಿಲ್ವಾ, ಕರ್ಕೊಂಡು ಹೋಗ್ತೀನಿ ಅಂತ. ನಿನ್ನ ಇದಕ್ಕಿದ್ದಂಗೆ ಹಿಂಗೆ ಆಡಿದ್ರೆ ಏನು ಮಾಡೋದು? ನೀನು ತಿನ್ನು ಈಗ, ನಾನು ಅಮ್ಮಂಗೆ ಫೋನ್ ಮಾಡ್ತೀನಿ, ಹೋಗೋಣ. ಅಲ್ಲಿ ಹೋಗಿ ತಿಂತಾಳಂತೆ. ಈಗ ತಿಂದ್ರೆ ನಾನು ಕರ್ಕೊಂಡು ಹೋಗೋದಿಲ್ಲ ಅಂದ್ರೆ ನಾನು ಕರ್ಕೊಂಡು ಹೋಗಲ್ಲ.
ಆಯ್ತು.
ತಿನ್ನು ಈಗ ಬೇಗ ಬೇಗ. ಅಮ್ಮ, ಕರ್ಕೊಂಡು ಹೋಗ್ಬಿಟ್ಟು ಬರ್ತೀನಿ ಬಿಡು. ಅವಳು ತುಂಬ ಹಠ ಮಾಡ್ತಾ ಇದ್ದಾಳಲ್ಲ, ಅವ್ರ ಅಮ್ಮ ನೋಡಬೇಕು ಅಂತ. ಅವಳು ಫೋನ್ ಮಾಡಿದ್ಲು, ವಿದ್ಯೆ ನೋಡಬೇಕು, ವಿದ್ಯೆ ನೋಡಬೇಕು ಅಂತ. ಅವಳು ಹಂಗೇನೆ, ಇವಳು ಹಂಗೇನೆ, ಏನು ಮಾಡೋಕ್ಕಾಗಲ್ಲ. ಹೋಗ್ಬಿಡಿ ಬಿಡು, ಇಬ್ರು ನೋಡಬೇಕು ಅಂತಿದ್ರು, ಹೋಗಿ ಕರ್ಕೊಂಡು ಬಂದ್ಬಿಡ್ತೀನಿ.
ಅಲ್ಲ ಕಣಪ್ಪ, ನೀನೇನೋ ಕರ್ಕೊಯ್ತಿ ಸರಿ, ಇವಳು ಅಲ್ಲಿಂದ ಬರ್ಬೇಕಲ್ಲ ವಾಪಸ್ಸು. ಬರ್ಲಿಲ್ಲ ಅಂದ್ರೆ ಏನು ಮಾಡೋದು? ಅಲ್ಲೇ ಇದ್ರೆ ಸರಿ ಅದದ, ಅವ್ರ ಮನೆಯವ್ರು ಏನು ಅನ್ಕೊಳಕ್ಕಿಲ್ಲ.
ಹಂಗಂತ ಏನಮ್ಮ ಮಾಡಲಿ, ಏನು ಮಾಡಲಿ ಹೇಳು? ಇವಳು ಇಷ್ಟೊಂದು ಹಠ ಮಾಡ್ತಾಳಲ್ಲ, ಕರ್ಕೊಂಡು ಹೋಗ್ತೀನಿ ಬಿಡು, ನೋಡೋಣ, ಕರ್ಕೊಂಡು ಬಂದ್ಬಿಡ್ತೀನಿ ಕಂತೆ.
ಸರಿ ಕಣಪ್ಪ, ನಿನ್ನ ಇಷ್ಟ, ಕರ್ಕೊ ಹೋಗು. ನಾನು ಕರ್ಕೊಂಡು ಹೋಗ್ಬೇಡ ಅಂತೆಲ್ಲ ಹೇಳ್ತಾ ಇರೋದು, ಅಲ್ಲಿಂದ ಬರ್ದಾನೆ ಹಠ ಮಾಡ್ಬಿಟ್ಟಾಳು ಅವಳು ಅಂತ ಅಷ್ಟೇ.
ನೋಡೋಣ ಬಿಡು, ಹೆಂಗಾದ್ರೂ ಮಾಡಿ ಕರ್ಕೊಂಡು ಬರಲೇಬೇಕಲ್ಲ, ಅವಳು ಸ್ಕೂಲ್ಗೆ ಹೋಗ್ಬೇಕಲ್ವಾ? ಹಾಂ, ಮತ್ತೆ ಅಲ್ಲಿ ಹೆಂಗೆ ಬಿಡೋಕ್ಕಾಯ್ತದೆ ನೀನು ಹೇಳಂಗೆ? ಹ್ಞೂ, ಬೇಡ, ಕರ್ಕೊಂಡು ಬಂದ್ಬಿಡ್ತೀನಿ ಕಂತೆ.
ಅಪ್ಪ, ಏನಕ್ಕೆ ಕರ್ಕೊ ಬಂದ್ಬಿಡ್ತೀಯ ನನ್ನ? ನನ್ನ ಅಮ್ಮನ ಜೊತೆನೇ ಇರೋದು, ನಾನು ಬರಲ್ಲ ವಾಪಸ್ ನಿನ್ ಜೊತೆ. ನೋಡ್ದಪ್ಪ, ಈ ಸಾಮಾನ್ಯದೊಳ ಅನ್ಕೊಂಡಿದ್ದೀ ಅವಳನ್ನ ರೌನಕ್ಕೆ.
ಅವ್ವ, ನೀನು ರುವ್ವ ರುವ್ವ ಅಂತ ಬೈಬೇಡ. ಅವಳು ನೇತ್ರಂಗೆ ಬೈತಾ ಇದೀಯ ಅಂತ ಅನ್ಕೋತಾಳ. ಸುಮ್ಮನಿರು, ಅವಳು ಗೊತ್ತಾ ಅದೆಲ್ಲ? ಆ ಮುಗಿ ಯಾಕಂಗ ರುವ್ವ ರುವ್ನಂಗೆ ಅಂತ ಬೈತೀಯಾ? ಏ, ಸುಮ್ಮನಿರು ನೀನು, ನಾನು ಕರ್ಕೊಂಡು ಕರ್ಕೊಬತ್ತೀನಿ, ನನ್ಗೆ ಗೊತ್ತು.
ಅಪ್ಪ, ಸಾಕು ನನಗೆ. ಅಜ್ಜಿ ನೋಡು ಎಷ್ಟೊಂದು ಹಾಕೊಟ್ಟೈತೆ, ನಂಗೆ ಸಾಕಪ್ಪ. ಅಮ್ಮನ ಜೊತೆ ಅಲ್ಲಿ ಹೋಗಿ ತಿಂತೀನಿ, ನಡಿ ಹೋಗೋಣ.
ಸರಿ ಬಿಡು, ಆಯಿತು. ಹ್ಞೂ, ರೆಡಿಯಾಗಿ ಹೋಗು, ಮುಖ ತೊಳ್ಕೊಬರ್ಗು. ಅಮ್ಮ, ಸರಿ ಬಿಡು, ಆಯಿತು. ನಾನು ಕರ್ಕೊಂಡು ಹೋಗ್ಬಿಟ್ಟು ಮಾತಾಡ್ಸ್ಕೊಂಡು ಬಂದ್ಬಿಡ್ತೀನಿ ವಾಪಸ್ಸು. ಇರಲ್ಲಕಂತೆ ಅವಳನ್ನ ಎಷ್ಟು ಆಟ ಮಾಡಿದ್ರು ಅವಳನ್ನ ಅಲ್ಲಿ ಇಡಕ್ಕೆ ನಾನು ಬಿಡಲ್ಲ. ವಾಪಸ್ ಕರ್ಕೊಂಡು ಬರ್ತೀನಿ, ಏನು ತಲೆ ಕೆಡ್ಸ್ಕೊಬೇಡ.
ಅಯ್ಯೋ ದೇವ್ರೇ, ಅವಳು ಬಂದ್ರು ಸುಮ್ಮನಿದ್ದಾಳಪ್ಪ. ಬೆಳಿಗ್ಗೆಯಿಂದ ಒಂದೇ ಸಮ ಹತ್ತವಳೆ ಕಣ್ಲ, ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ. ಒಂಚೂರು ಊಟ ಮಾಡಿಲ್ಲ, ತಿಂದಿಲ್ಲ, ಅಳೋದು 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 ಬಿಟ್ಟು ಬಿಕ್ಕಡ್ಸ್ಕೊಂಡು ಹತ್ತವಳೆ. ಹಾಂ, ಏನು ಮಾಡೇನೆ ಹಿಂಗೆ ಮಾಡಿದ್ರೆ ಹಿಂಗೆ ಹಠ ಮಾಡ್ತಾಳಲ್ಲ. ನೀನು ಅಲ್ಲಿ ಹೋಗಿ ತೋರ್ಸ್ಕೊಂಡು ಕರ್ಕೊಬಂದ್ಬಿಟ್ಟು ಸುಮ್ಮನಿದ್ದಾಳೆ ಇವಳು. ಬಿಡೋಂಗೂ ಇಲ್ಲ, ಕರ್ಕೊಬರಂಗೂ ಇಲ್ಲ. ಅಯ್ಯೋ, ಒಳ್ಳೆ ತಲೆನೋವು ಆಯ್ತು ಕಣಪ್ಪ. ಮೊದಲು ಅವಳು ಡೆಲಿವರಿ ಆದಮೇಲೆ ಒಂದು ತಿಂಗಳು ಬಿಟ್ಬಿಟ್ಟು ಕರ್ಕೊಬಂದ್ಬಿಡಪ್ಪ ಅವಳನ್ನ, ಕರ್ಕೊಬಂದ್ಬಿಡು, ಇಲ್ಲೇ ಬಾಣಿತನ ನಾನು ಮಾಡ್ತೀನಂತೆ.
ಸರಿ ಅಮ್ಮ, ಆಯಿತು ಬಿಡು, ನೋಡೋಣ. ರೆಡಿಯಾಗ್ಬಿಟ್ಟು ಬರ್ತೀನಿ ಒಂದು ಸ್ವಲ್ಪ.
ಅಯ್ಯೋ, ಕಾಣಕ್ಕಂತ ಹೋಗತ್ತಾಗೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು subscribe ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು subscribe ಮಾಡ್ಕೊಂಡು ನೋಡಿ. Thank you.